ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಬೇಗಾರಿನಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ ಒಂದು 2.5 20-25 ವರ್ಷಗಳಿಂದ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದು, ಜೊತೆಯಲ್ಲಿ ಏನು ಬೇಗಾರಿನಲ್ಲಿರುವಂತಹ ಮಾಲತಿ ರೈಸ್ ಮಿಲ್ನ ಮಾಲೀಕರು, ಜೊತೆಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಬೇಗಾರ್ ಇದರ ಪ್ರಸ್ತುತ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರುವಂತಹ ಶ್ರೀಯುತ HR Satyanarayan ನಮ್ಮ ಜೊತೆ ಇದ್ದಾರೆ. ಸತ್ಯನಾರಾಯಣ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಆರಾಮಿದ್ದೀನಿ.
ಸತ್ಯನಾರಾಯಣ ಅವರೇ, ಮೊದಲನೇದಾಗಿ ಬೇಗಾರ್ ಎನ್ನುವ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಸ್ತುತ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಆ ಪ್ರಸ್ತುತ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ಪ್ರಥಮವಾಗಿ ನಾನು ನನ್ನ ತಂದೆ ತಾಯಿಗೆ ಈ ಒಂದು ವಾಹಿನಿ ಮೂಲಕ ಒಂದು ನೆನಪಿಸ್ಕೊಳ್ತಾ, ಎರಡನೇದಾಗಿ ನಾನು ಆ ಒಂದು ಸಂಸ್ಥೆಗೆ ಅಧ್ಯಕ್ಷನಾಗಬೇಕಾದ್ರೆ ನಮ್ಮ ಮಾನ್ಯ ಗೌರವಾನ್ವಿತ ಶಾಸಕರಾದ ಶ್ರೀಯುತ TD ರಾಜೇಗೌಡರ ಒಂದು ಕಾರ್ಯ ಒತ್ತಡದಿಂದ ನನ್ನನ್ನು ನೇಮಕ ಮಾಡಿರೋದ್ರಿಂದ ನನಗೆ ಅದರಲ್ಲಿ ನಾನು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ನೆಮ್ಮದಿ ಇದೆ. ನಾನು ಆದ ಫಸ್ಟ್ ಟೈಮ್ನಲ್ಲೆಯ ಒಂದು ತಾಲೂಕು ಸ್ಪೋರ್ಟ್ಸ್ ಕಾಲೇಜೆಂದು ಅತಿ ಯಶಸ್ವಿಯಾಗಿ, ಹಾಗೆ ಎರಡನೇದಾಗಿ ಒಂದು ಪ್ರೌಢಶಾಲೆಯ ಒಂದು ತಾಲೂಕು ಸ್ಪೋರ್ಟ್ಸನ್ನು ಯಶಸ್ವಿಯಾಗಿ, ಯಾಕೆ ಯಶಸ್ವಿ ಅಂತ ಹೇಳ್ತಿದ್ದೀನಿ ಅಂದರೆ, ಸರ್ಕಾರದಿಂದ ಯಾವ ತಾಲೂಕು ಸ್ಪೋರ್ಟ್ಸ್ಗಳಿಗೂ ಅನುದಾನಗಳನ್ನು ತೀರ ಕಡಿಮೆ, ಅಂದರೆ ಒಂದು 5,000 ಅಥವಾ ಒಂದು 8,000, ಅದು ಸಹ ಒಂದು ವರ್ಷದ ನಂತರ ಬರ್ತಕ್ಕಂಥದ್ದು. ಒಂದು ಸ್ಪೋರ್ಟ್ಸ್ ಮಾಡಬೇಕಾದ್ರೆ ಅದರದ್ದೇ ಆಗಿರ್ತಕ್ಕಂಥದ್ದು ತುಂಬ ಖರ್ಚುಗಳಿದೆ. ಅದಕ್ಕೆ ಊರಿನಲ್ಲಿರ್ತಕ್ಕಂಥ ದಾನಿಗಳು, ಸಂಘ ಸಂಸ್ಥೆಗಳು, ಹಳೆ ವಿದ್ಯಾರ್ಥಿಗಳನ್ನು ಎಲ್ಲರನ್ನು ಸೇರಿಸ್ಕೊಂಡ್ಬಿಟ್ಟು ಮಾಡಿರ್ತಕ್ಕಂಥದ್ದು ಒಂದು ಯಶಸ್ವಿಯಾಗಿ ಮಾಡಿದ್ದೇನೆ.
ಅಂದ್ರೆ ಈಗ ಕರ್ನಾಟಕ ಪಬ್ಲಿಕ್ ಶಾಲೆ ಬೇಗಾರು ಈ ಪ್ರಸ್ತುತ ಯಾವ ರೀತಿಯಾಗಿ ನಡೀತಾ ಇದೆ ಆ ಒಂದು ಸಂಸ್ಥೆ?
ಎಟ್ ಪ್ರೆಸೆಂಟ್ ಆ ಒಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂದರೆ ಒಂದು ಮೂರು ಸಂಸ್ಥೆಯನ್ನು ಒಟ್ಟಿಗೆ ಸೇರಿಸಿರ್ತಕ್ಕಂಥದ್ದು. ಒಂದು ಕರ್ನಾಟಕ ಪಬ್ಲಿಕ್ ಸ್ಕೂಲಲ್ಲಿ HKR ಸರ್ಕಾರಿ ಪದಪೂರ್ವ ಕಾಲೇಜ್, ಪ್ರೌಢಶಾಲಾ ವಿಭಾಗ, ಪ್ರಾಥಮಿಕ ವಿಭಾಗ ಅಂತ ಈಗ ಗಣನೀಯ ಮಟ್ಟದಲ್ಲಿ ಎಲ್ಲ ಮಕ್ಕಳುಗಳು ಬಂದು ಸೇರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಎಟ್ ಪ್ರೆಸೆಂಟ್ ಈಗಿನ ಪರಿಸ್ಥಿತಿಯಲ್ಲಿ ಈ ಸಾಲಿನಲ್ಲಿ 25, 24, 25, 26ನೇ ಸಾಲಿನಲ್ಲಿ ಒಂದು ವಿದ್ಯಾರ್ಥಿ, ಇಲ್ಲಿಯ ಗ್ರಾಮೀಣ ಭಾಗದ ವಿದ್ಯಾರ್ಥಿ, ಇನ್ನೂ 625 ಅಂಕಗಳಿಗೆ 623 ಅಂಕಗಳನ್ನು ಪಡೆದು ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಸ್ಥೆಯನ್ನು ಗುರುತಿಸ್ತಕ್ಕಂಥದ್ದು ಅವರ ತಂದೆ ತಾಯಿಗೆ, ನಮ್ಮ ಸಂಸ್ಥೆಗೆ, ನಮಗೂ ಸಹ ಒಂದು ಹೆಮ್ಮೆಯ ವಿಚಾರ. ಅದರ ಜೊತೆ ಜೊತೆಗೆ ನಮಗೆ ಒಳ್ಳೆಯ ಪ್ರಾಂಶುಪಾಲರು, ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಈ ಸರಿ ಒಬ್ಬರು ಟೀಚರು, ಹಾಗೆ ಟೀಚರು ಸಹ ರಾಜ್ಯ ಮಟ್ಟದಲ್ಲಿ ಗುರುತಿಸಿದ್ದಾರೆ, ವಿದ್ಯಾರ್ಥಿಗಳು ಶಿಕ್ಷಣದಲ್ಲೂ ರಾಜ್ಯ ಮಟ್ಟದಲ್ಲಿ ಗುರುತಿಸಿದ್ದಾರೆ.
ಮೂರನೇದಾಗಿ ಕ್ರೀಡೆಯಲ್ಲಿಯೂ ಸಹ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಸ್ಥೆಯನ್ನು ಗುರುತಿಸ್ತಕ್ಕಂಥದ್ದು ಹೆಮ್ಮೆಯ ವಿಚಾರ. ಹಾಗಾಗಿ ಗಣನೀಯ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ನಮಗೆ ಸೇರ್ಗಡೆಯಾಗ್ತಾ ಇದ್ದಾರೆ.
ಓಕೆ, ಅದರ ಜೊತೆಯಲ್ಲಿ ನಿಮ್ಮ ಪದವಿ ಪೂರ್ವ ಕಾಲೇಜಿಗೆ ಕೆಲ ವರ್ಷಗಳ ಹಿಂದೆ ನಿಮ್ಮ ತಂದೆಯವರ ಹೆಸರನ್ನು ಕೂಡ ಅಲ್ಲಿ ಇಟ್ಟಿರುವಂಥದ್ದು, ಎಚ್ ಆರ್ ರಾಮೇಗೌಡ ಪದವಿ ಪೂರ್ವ ಕಾಲೇಜ್ ಅಂತ ಇರುವಂಥದ್ದು, ಒಂದು ಸರ್ಕಾರಿ ಶಾಲೆಗೆ ತಂದೆಯ ಹೆಸರನ್ನ ಇಟ್ಟಿರುವಂಥದ್ದು, ಅದರ ಒಂದು ಹಿನ್ನೆಲೆ ಹೇಳಿದಾರೆ ಏನು?
ಅದು ಹಿಂದೆ ಕಾನೂನು ಮಂತ್ರಿಯಾಗಿರ್ತಕ್ಕಂಥ ಶ್ರೀ DV ಚಂದ್ರೇಗೌಡರು ಈ ಒಂದು ಊರಿಗೆ ಬಂದಾಗ ಅಲ್ಲಿ ಒಂದು ಪ್ರಸ್ತಾಪವಾಯಿತು. ನಮ್ಮ ತಂದೆಯವರಿಗೆ ಎಜುಕೇಶನ್ ಬಗ್ಗೆ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಬಗ್ಗೆ ಆಸಕ್ತಿ ಇರುವುದರಿಂದ ಏನಾದ್ರು ಒಂದು ಈ ಊರಿಗೆ ಬಂದಾಗ ಮಾಡಬೇಕು ಅಂತ ತುಳಿತಾ ಇದ್ದ ಸಂದರ್ಭದಲ್ಲಿ, ನೋಡಿ ರಾಮಣ್ಣಗೌಡ್ರೆ, ನೀವು ಇಷ್ಟು ಹಣವನ್ನು ಕೊಟ್ಟರೆ ನಾನು ನಿಮಗೆ ಒಂದು ಸರ್ಕಾರಿ ಪದಪೂರ್ವ ಕಾಲೇಜನ್ನು ಶಾಂಕ್ಷನ್ ಮಾಡಿಕೊಡ್ತೇನೆ ಅಂತ ಹೇಳಿದ ಸಂದರ್ಭದಲ್ಲಿ ಆಯಿತು ಅಂತ ಒಪ್ಕೊಂಡು ಬಂದಿವರು. ಆ ಸಂದರ್ಭದಲ್ಲಿ 25-30 ವರ್ಷದ ಹಿಂದೆ 1/3 ಅಮೌಂಟನ್ನು ಸಹ ನಮ್ಮ ತಂದೆ, ಈಗ ಎಲ್ಲರ ಹತ್ರನೂ ಸಹ ದುಡ್ಡು
ಅಂದ್ರೆ ನಿಮ್ಮ ತಂದೆಯವರು ಪ್ರಾರಂಭಿಕವಾಗಿ ಆ ಒಂದು ಕಾಲೇಜನ್ನು ಕಟ್ಟಡ ಕಟ್ಟಲು ಹಣವನ್ನು ಕೊಟ್ಟಿದ್ರು.
ಕಟ್ಟಡ ಹಣವನ್ನು ಕಟ್ಟಡ ಕಟ್ಟಲಿಕ್ಕೂ ಅಥವಾ ಸರ್ಕಾರಕ್ಕೆ ಹಣವನ್ನು ನೇಮಕ ಮಾಡಿದಾಗ ಆ ಕಾನೂನಿತ್ತು, ಇಷ್ಟನ್ನು ಮಾಡಿದ್ರೆ ಇಷ್ಟನ್ನು ಕೊಡ್ಬೋದು.
ಓಕೆ. ಹ್ಮ್.
ಅದೇ ನಮ್ಮ ತಂದೆಯವರ ಜೊತೆಗೆ ಊರಿನವರು ಸಹ ಅದಕ್ಕೆ ಸಹಕಾರ ಮಾಡಿದ್ದಾರೆ. ಅಮೌಂಟನ್ನು ಇಷ್ಟು ಆಗಿನ ಕಾಲದಲ್ಲಿ ಅಷ್ಟು ದುಡ್ಡನ್ನು ಕೊಡ್ತಕ್ಕಂಥದ್ದು ಬಹಳ ಕಷ್ಟದ ಪರಿಸ್ಥಿತಿ.
ಕರೆಕ್ಟ್.
ಈಗಿನ ಪರಿಸ್ಥಿತಿಯಲ್ಲಿ ಅದು ದುಡ್ಡಿನ ಲೆಕ್ಕ ಅಲ್ಲ, ದುಡ್ಡಿಗೆ ಒಂದು ಬೆಲೆ ಇಲ್ಲದ ಪರಿಸ್ಥಿತಿಯಲ್ಲಿ, ಆಗಿನ ಪರಿಸ್ಥಿತಿಯಲ್ಲಿ ಯಾರು ಮುಂದೆ ಬರದೇ ಇರುವ ಕಾರಣ ತಂದೆಯವರು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಒಪ್ಕೊಂಡ್ಬಂದು ಕಟ್ಟಿ ಮಾಡಿ ಅತಿ ಉತ್ತಮವಾಗಿ ನಡೆದಿರ್ತಕ್ಕಂಥದ್ದು.
ಹ್ಮ್. ಓಕೆ.
ಶಿಕ್ಷಣ ಪ್ರೇಮಿಗಳಾಗಿದ್ದರು. ಆ ಸಂದರ್ಭದಲ್ಲಿ ನಮ್ಮ ತಂದೆಯವರು ಪ್ರಥಮ PUCಯಲ್ಲಿ ಪ್ರಥಮ ಬಂದವರಿಗೆ ಡಿಸ್ಟಿಂಕ್ಷನ್ ಅಂತ ಇತ್ತು ಆಗ, 85, ಈಗ ಮಾಮೂಲಿ 85, 90 ಎಲ್ಲ ತೆಗಿತಾ ಇದ್ದಾರೆ.
ಹೌದು. ಹ್ಮ್. ಹ್ಮ್.
ಅದರಲ್ಲಿ ಫಸ್ಟ್ ಬಂದವರಿಗೆ ಚಿನ್ನದ ಪದಕ.
ಹ್ಮ್.
ಹಾಗೆ ಪ್ರೌಢಶಾಲೆ ವಿದ್ಯಾರ್ಥಿಗಳು ಪ್ರಥಮ ಬಂದವರಿಗೆ ಬೆಳ್ಳಿಯ ಪದಕ.
ಹ್ಮ್.
ಪ್ರಾಥಮಿಕ ವಿಭಾಗದಲ್ಲಿ ಹಾಗೆ ಪ್ರೌಢಶಾಲೆ ವಿಭಾಗದಲ್ಲಿ ಕಮಲಮ್ಮ ದತ್ತಿನಿಧಿ, ಪ್ರಾಥಮಿಕ ವಿಭಾಗದಲ್ಲಿ ನಮ್ಮ ಅಜ್ಜಿಯವರಾದ ಹುಲ್ಸೆ ಸೀತಮ್ಮ ದತ್ತಿನಿಧಿ ಅಂತನೂ ನೇಮಕ ಮಾಡಿ ಅದನ್ನು ಅವರಿದ್ದಾಗಲೂ ಕೊಡ್ತಾ ಇದ್ರು.
ಹ್ಮ್. ಹ್ಮ್.
ನಾನು ಸಹ ಅದನ್ನೀಗ ನಡೆಸ್ಕೊಂಡು ಹೋಗ್ತಾ ಇದ್ದೇನೆ.
ನಿಮಗೆ ಖುಷಿ ಇದೆ ನಿಮ್ಮ ತಂದೆಯವರು ಹಾಕಿದಂತಹ ಮಾರ್ಗದಲ್ಲಿ ನೀವು ನಡೀತಿರುವಂತದ್ದು? ಸತ್ಯನಾರಾಯಣ ಅವರಿಗೆ ಖುಷಿ ಇದೆಯಾ?
ನಮ್ಮ ತಂದೆಯವರು ಹಾಕಿದ ಮಾರ್ಗದಲ್ಲಿ ನಡೀತಕ್ಕಂಥದ್ದು ತುಂಬ ಹೆಮ್ಮೆ ಇದೆ.
ಹ್ಮ್.
ಅಂಥವರ ಒಂದು ನನ್ನ ತಂದೆ ಅಂತ ಹೇಳ್ಕೊಳ್ಳಿಕ್ಕೆ ನಂಗೆ ತುಂಬ ಹೆಮ್ಮೆ ಇದೆ. ತುಂಬ ಸಮಾಜ ಸೇವೆಗಳನ್ನು ಮಾಡಿದ್ದಾರೆ. ಅವರು ಯಾವುದು ಅಪೇಕ್ಷೆ ಪಡ್ತಕ್ಕಂಥವರಲ್ಲ.
ಹ್ಮ್.
ಬಸವಣ್ಣನ ಒಂದು ಕಾಯಕವೇ ಕೈಲಾಸ ಒಂದು ನಂಬಿದಿರ್ತಕ್ಕಂಥವ್ರು. ಹಾಗಾಗಿ ನಮಗೆ ಯಾವಾಗಲೂ ನಮಗೆ ನಮ್ಮ ಮಿಲ್ಲಲ್ಲಿರ್ತಕ್ಕಂಥ ಸಿಬ್ಬಂದಿಯವರಿಗೆ ಎಲ್ಲರಿಗೂ ಎಲ್ಲರಿಗೂ ಹೇಳ್ತಕ್ಕಂಥದ್ದು ಒಂದೇ, ಅವರು ಹಿಂದೆ ಹೇಗಿದ್ರಿ, ಈಗ ಏನಾಗಿದ್ದೀರಿ, ಮುಂದೆ ಏನಾಗ್ತೀರಿ, ಸದಾ ಯೋಚನೆ ಮಾಡಿ ಮಕ್ಕಳೇ ಅಂತ ಒಂದು ಹೇಳಿದ್ದಾರೆ. ಆ ಒಂದು ಕಾನ್ಸೆಪ್ಟ್ ನಡಿಯಲ್ಲಿ ನಾವು ಇವತ್ತಿನ ದಿನ ಜೀವನ ಮಾಡ್ತಾ ಇದ್ದೇವೆ.
ಸತ್ಯನಾರಾಯಣ ಅವರ ಜೊತೆಯಲ್ಲಿ ನೀವು ಕೂಡ, ನಿಮ್ಮ ತಂದೆಯವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ನಂತರದಲ್ಲಿ ನೀವು ಕೂಡ ಕಳೆದ 2.5 ದಶಕಗಳಿಂದ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸಿಕೊಂಡಿರುವಂತದ್ದು. ಕಾಂಗ್ರೆಸ್ ಪಕ್ಷದ ಜೊತೆ ನಿಮ್ಮೊಂದು ಒಡನಾಟವನ್ನು ಹೇಳಿದ್ದಾರೆ ಏನಂತ?
ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದ್ದಾಗಲೂ ಸಹ, ಅಧಿಕಾರದಲ್ಲಿ ಇಲ್ಲದಿದ್ದಾಗಲೂ ಸಹ ನಾವು ಒಂದು ತತ್ವ ಸಿದ್ಧಾಂತದ ಮೇಲೆ, ನಮ್ಮ ತಂದೆಯವರು ಕಾಂಗ್ರೆಸ್ಸು, ನಾವು ಸಹ ಅದನ್ನೇ. ಈಗ ಪಕ್ಷದ ಯಾವುದೇ ಎಲೆಕ್ಷನ್ ಬರಲಿ ಮತ್ತೊಂದು ಬರಲಿ, ನಮ್ಮ ಕೈಲಾದ ಮಟ್ಟಿಗೆ ಹಿಂದೆ ನಮ್ಮ ರಾಜಕೀಯ ಗುರು ಅಂತಲೇ ಹೇಳ್ಬೋದು ಮಾನ್ಯ ಶಾಸಕರು, ಅವರಿಗೆ ಹಿಂದೆ ಸೋತಾಗಲೂ ಸಹ, ಈಗ ಗೆದ್ದಾಗಲೂ ಸಹ, ಅದರ ಹಿಂದಿನ ಎಲೆಕ್ಷನ್ ಬೇರೆಯವರು ಚಂದ್ರೇಗೌಡರು ನಿಂತಾಗಲೂ ಸಹ ನಾ ಹಿಂದಿನಿಂದನೂ ಕಾಂಗ್ರೆಸ್. ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಾನೊಬ್ಬ ನಿಷ್ಠಾವಂತ ಕಾರ್ಯಕರ್ತ. ನನಗೆ ಯಾವ ಒಂದು ಆಸೆ ಆಮಿಷ ಇಲ್ಲ, ಪಕ್ಷ ಯಾವುದನ್ನು ಗುರುಸುತ್ತೋ ಅದನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ ನಾನು. ನನಗೆ ಏನಾದರೂ ಆ ನಾಮಿನಿ ಅದನ್ನಂತ ಕೇಳಿದಾಗ ನಾನು ಹೇಳ್ತಕ್ಕಂಥದ್ದು ಒಂದೇ, ನಮ್ಮ ಕಾರ್ಯಕರ್ತರಿಗೆ ಕೊಡಿ, ಮುಂದಿನ ದಿನಗಳಲ್ಲಿ ಸಂಘಟನೆ ಆಗ್ತದೆ, ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ರಿಂದ ಅವ್ರನ್ನು ಗುರುಸ್ದಂಗಾಗತ್ತೆ ಅಂತ ನನ್ನ ಒಂದು ಬಲವಾದ ನಂಬಿಕೆ.
ಸತ್ಯನಾರಾಯಣ ಅವರ ಜೊತೆಯಲ್ಲಿ ಆ ಕಾಂಗ್ರೆಸ್ ಪಕ್ಷ ಈಗ ರಾಜ್ಯದಲ್ಲಿ ಈಗ ಅಧಿಕಾರದಲ್ಲಿರುವಂತದ್ದು, ರಾಜೇಗೌಡರು ಈಗ ಶಾಸಕರಾಗಿದ್ದಾರೆ. ಈ ಒಂದು ಭಾಗದಲ್ಲಿ ರಾಜೇಗೌಡರಿಂದ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ, ಏನಾಗ್ತಾ ಇದೆ ಇಲ್ಲಿ?
ಮಾನ್ಯ ಶಾಸಕರಿಂದ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಸರ್ಕಾರದಲ್ಲಿ ಒಂದು ಎರಡು ಒಂದು 5 ಗ್ಯಾರಂಟಿ ಕೊಟ್ಟಿದ್ರಲ್ಲಿ ಈ ಒಂದು 2,000 ರೂಪಾಯಿ ಕೊಡ್ತಾರಲ್ಲ, ಅದು ಒಂದು ನನಗೆ ಉತ್ತಮವಾದಂಥ ಕಾರ್ಯಕ್ರಮ. ಜನಗಳ ಹತ್ರ ನಾವು ಅಕಸ್ಮಾತ್ ಓಟ್ ಕೇಳಕ್ಕೆ ಹೋದಾಗಲೂ ಒಂದು ಸರ್ಕಾರದ್ದೇ ಒಂದು ಕಾರ್ಯಕ್ರಮ. ಯಾಕಂದರೆ ತುಂಬ ಗ್ರಾಮೀಣ ಭಾಗದಲ್ಲಾಗಿರಲಿ ಜನಸಾಮಾನ್ಯ ಎಲ್ಲರಿಗೂ ಕೊಟ್ಟಿರ್ತಕ್ಕಂಥದ್ದು, ಒಬ್ರಿಗೆ ಕೊಟ್ಟು ಒಬ್ರಿಗೆ ಕೊಡದೇ ಇರ್ತಕ್ಕಂಥದ್ದು, ಅಥವಾ ಆ ಧರ್ಮಕ್ಕೆ ಕೊಟ್ಟು ಈ ಧರ್ಮಕ್ಕೆ ಕೊಡದೇ ಇರ್ತಕ್ಕಂಥದ್ದು, ಆ ಪಕ್ಷದವ್ರಿಗೆ ಕೊಟ್ಟು ಈ ಪಕ್ಷದವ್ರಿಗೆ ಕೊಟ್ಟದೇ ಇದ್ದಿದ್ದಕ್ಕಂಥದ್ದಲ್ಲ, ಎಲ್ಲರಿಗೂ ಕೊಟ್ಟಿರ್ತಕ್ಕಂಥದ್ದು ಭಾಳ ಹೆಮ್ಮೆ. ಯಾಕಂದರೆ ಅವರಿಗೆ ಒಂದು ಆರೋಗ್ಯ, ನಾನು ವಿಚಾರ ಮಾಡಿದ ಹಾಗೆ ಆರೋಗ್ಯ ಸರಿ ಇಲ್ಲದಿದ್ದಾಗ ಮಾತ್ರೆ ತರಲಿಕ್ಕೆ ಉಪಯೋಗಿಸ್ಕೊತೀವಿ, ಅಥವಾ ಏನಾದ್ರು ಒಂದು ಸಣ್ಣ ಪುಟ್ಟ ಮನೆಗೆ ಸಾಮಾನುಗಳನ್ನು ತರಲಿಕ್ಕೆ ಅದರಲ್ಲಿ ಅನುಕೂಲ ಆಗ್ತದೆ. ಈಗ ಈ 3 ತಿಂಗಳು ಹಣ ಬರೆದಿದ್ರೆ ನಮಗೆ ಹಣ ಬರಲಿಲ್ಲ ಬರಲಿಲ್ಲ ಅಂತ, ಆದರೆ ಆ ಹಣದಲ್ಲಿ ಅವ್ರಿಗೆ ಅನುಕೂಲ ಆಗಿದ್ರಿಂದ ಅದನ್ನು ಕೇಳ್ತಾರೆ ಅಂತ ನನ್ನ ಭಾವನೆ.
ಅದರ ಜೊತೆಯಲ್ಲಿ ಆ ಬೇಗಾರು ವ್ಯಾಪ್ತಿಯಲ್ಲಿರುವಂಥ ಒಂದು ಸಮಸ್ಯೆನೂ ಬಹುಶಃ ಅದು ರಸ್ತೆಯ ಸಮಸ್ಯೆ ವಿಪರೀತವಾಗಿ ಕಂಡು ಬರ್ತಾ ಇದೆ. ಅದು ಬೇಗಾರಿನ ಮುಖ್ಯ ರಸ್ತೆ ಸಂಪೂರ್ಣವಾಗಿ ಗುಂಡಿಗಳಾಗಿರುವಂಥದ್ದು. ಈ ಒಂದು ರಸ್ತೆ ಸಮಸ್ಯೆಯನ್ನ ನಿಮ್ಮ ಶಾಸಕರು ಬಗೆಹರಿಸುವ ವಿಶ್ವಾಸ ಇದೆಯಾ ನಿಮ್ಗೆ?
ಸಂಪೂರ್ಣವಾಗಿರ್ತಕ್ಕಂಥ ವಿಶ್ವಾಸ ಇದೆ. ಈಗಾಗಲೇ ಶಾಸಕರ ಹತ್ರನೂ ನಾವು ಮಾತಾಡಿದಾಗ ಇಲ್ಲಿ ಮೊನ್ನೆ ಸಹ ಬಂದು ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಮಳೆ ಇರುವ ಕಾರಣ, ಅತಿಯಾದ ಮಳೆ ಇರುವ ಕಾರಣ ಅದನ್ನು ಹಾಕಿದ್ರೆ ಹೋಗ್ಬೋದು, ಒಂದು 15 ಡೇಸ್ ತಡ್ಕೊಳ್ಳಿ, ಅದು ಹಾಗೇ ಆಗತ್ತೆ ಅಂತ ನಂಬಿಕೆ ಇದೆ. ಆಮೇಲೆ ಗುಣಮಟ್ಟದ ಯಾರೇ ಮಾಡಿದ್ರು ಸಹ ನಾನು ಒಂದು ನಿಮ್ಮ ವಾಹಿನಿ ಮುಖಾಂತರ ಹೇಳ್ತಕ್ಕಂಥದ್ದು, ಗುಣಮಟ್ಟದ ಕೆಲಸವನ್ನು ಅವ್ರು ಯಾರೇ ಕಾಂಟ್ರಾಕ್ಟರ್ ಮಾಡಬೇಕು ಅಂತ ನನ್ನ ಬಲವಾದ ಒಂದು ಇದಿದೆ. ಅದರಲ್ಲಿ ಯಾವುದೇ ರೀತಿ ಲೋಪ ಆಗಬಾರ್ದು. ಹಾಗಾಗಿ ಶಾಸಕರು ಅದನ್ನು ಮಾಡಿಸೇ ಮಾಡ್ತಾರೆ ಅಂತ ನಂಬಿಕೆ ಇದೆ. ನಾವು ಸಹ ಅದರ ಬಗ್ಗೆ ಮಾತಾಡಿದ್ದೀವಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸತ್ಯನಾರಾಯಣ ಅವರು, ಅದರ ಜೊತೆಯಲ್ಲಿ ರಾಜಕೀಯ ಅಂತ ಬಂದಾಗ ನಿರೀಕ್ಷೆಗಳಿದ್ದೇ ಇರತ್ತೆ, ಬೇರೆ ಬೇರೆದು ಎಲ್ಲ ಸರ್ವೇ ಸಾಮಾನ್ಯವಾಗಿದ್ದೇ ಇರತ್ತೆ. ಹಾಗೆ ಆ ರಾಜಕೀಯವಾಗಿ ಸತ್ಯನಾರಾಯಣ ಅವರು ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ನಾನು ರಾಜಕೀಯವಾಗಿ ಒಂದು ರಾಜಕೀಯದಲ್ಲಿ ಒಬ್ಬರು ಮೆಂಬರ್ ಆಗಿ ಅಥವಾ ಇನ್ನೊಂದಾಗಿ ಜನಸೇವೆ ಮಾಡ್ಬೇಕಾದ್ರೆ ರಾಜಕೀಯದಲ್ಲಿ ಇದ್ದೂ ಸಹ ಜನಗಳಿಗೆ ಉಪಯೋಗವಾಗುವಂಥ ಕೆಲಸಗಳನ್ನು ಮಾಡಬೇಕು ಅಂತ ತುಳಿತದಲ್ಲಿ ನಾನಿದ್ದೇನೆ. ಹಾಗಾಗಿ ಈಗಿನ ಎಟ್ ಪ್ರೆಸೆಂಟ್ ರಾಜಕೀಯದಲ್ಲಿ ಕೆಲವೊಂದಷ್ಟು ಸಣ್ಣ ಸಣ್ಣ ಎಲೆಕ್ಷನ್ಗಳಲ್ಲಿ ಹಣದ ಅದನ್ನು ಅಥವಾ ಈಗ ನೋಡಿ ಒಂದು ಸಹಕಾರ ಸಂಸ್ಥೆ ಇರ್ಬೋದು, DCC bank ಎಲೆಕ್ಷನ್ಗಳಿರ್ಬೋದು, ಎಲ್ಲೋ ಒಂದು ಕಡೆ ನನಗೆ ಅಷ್ಟು ಯಾಕೆ ಹೋಗ್ತಾರೆ, ಅಷ್ಟು ಹಣ ಮಾಡಿದಾಗ ಅದರಲ್ಲಿ ಏನು ಯಾಕೆ ಇಷ್ಟು ಖರ್ಚು ಮಾಡ್ತಾರೆ ಅನ್ನೋದು ಒಂದು ಆ ಥರ ಭಾರಿ ದುಂದು ವೆಚ್ಚ ಮಾಡಿ ರಾಜಕೀಯ ಮಾಡಲಿಕ್ಕೆ ಇಷ್ಟ. ಅದನ್ನೇ ದುಡ್ಡನ್ನು ಜನಗಳಿಗೆ ಕೊಟ್ಬಿಟ್ಟು ಒಂದು ಬಡ ಜನಗಳಿಗೆ ಏನೋ ಒಂದು ಸಣ್ಣ ಪುಟ್ಟ ಒಂದು ಉಪಕಾರ ಮಾಡಿ ಒಳ್ಳೆ ರೀತಿಯಲ್ಲಿ ಭ್ರಷ್ಟಾಚಾರ ಮುಕ್ತದನ್ನು ಮಾಡಬೇಕು ಅಂತ ನನ್ನ ಆಸೆ. ಯಾವುದೇ ರೀತಿಯಲ್ಲಿ ನಾವು ಕೈ ಚಾಚುವರಲ್ಲ, ಕೈಗೆ ಕೊಡ್ತಕ್ಕಂಥ ಮನೋಭಾವನೆ ಇರ್ತಕ್ಕಂಥ ನಮ್ಮ ಫ್ಯಾಮಿಲಿ.
ಓಕೆ, ಅಂದ್ರೆ ಈಗ ಮುಂದಿನ ದಿನಗಳಲ್ಲಿ ಈಗ ಪುನಃ ಕೂಡ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಆ ಸತ್ಯನಾರಾಯಣ ಅವರು ಏನಾದ್ರು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಉತ್ಸಾಹ ಅಥವಾ ಆಸಕ್ತಿ ಏನಾದ್ರು ಇದೆಯಾ?
ನಾನು ಎಲೆಕ್ಷನ್ನಿಗೆ ಕಂಟೆಸ್ಟ್ ಮಾಡ್ತಕ್ಕಂಥ ಆಸಕ್ತಿ ಇಷ್ಟೊತ್ತವರೆಗೂ ಯೋಚನೆ ಮಾಡಲಿಲ್ಲ.
ಇನ್ನು 3 ತಿಂಗಳಲ್ಲಿ
3 ತಿಂಗಳಲ್ಲೂ ಸಹ ಯೋಚನೆ ಮಾಡಲಿಲ್ಲ.
ಕೊನೆಗಳಿಗೆಯಲ್ಲಿ ನಿಮ್ಮ ಪಕ್ಷದ ನಾಯಕರುಗಳು ಬಂದು ಸತ್ಯನಾರಾಯಣ ಅವರೇ ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂತ ಹೇಳ್ತಾರೆ, ನಿಮ್ಮ ನಿಲುವು ಏನಾಗಿರುತ್ತೆ?
ಪಕ್ಷದ ಎಲ್ಲ ನಾಯಕರು ಸಹ ನನಗೆ ಆತ್ಮೀಯರಾಗಿರೋದ್ರಿಂದ ತಾಲೂಕ್ ಲೆವೆಲಲ್ಲಿ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಾರಂಕೋಟಿಗೆ ನಟರಾಜ್ ಅವರು ಆತ್ಮೀಯರು, ಒಳ್ಳೆ ಕೆಲಸಗಳನ್ನು ಹೀಗಾಗಿದೆ ಅಂದರೆ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗಿನ ನಮ್ಮ ಅಧ್ಯಕ್ಷರಾಗಿರ್ತಕ್ಕ ರಮೇಶ್ ಭಟ್ರು ಸಹ ಅವ್ರ ಊರಿನಲ್ಲೂ ಹೆಸರು ಕಳಿಸ್ಕೊಂಡು ನಮ್ಮ ಹತ್ರನೂ ಆತ್ಮೀಯರಾಗಿ ಅವರು ಒಳ್ಳೆ ರೀತಿ ನಾಯಕತ್ವದಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡು ನಡೆಸ್ಕೊಂಡು ಹೋಗ್ತಾರಂತ ನಂಬಿಕೆ ಜೊತೆಗೆ ಎಲ್ಲ ನಾಯಕರು ನನ್ನ ಹತ್ರ ವಿಶ್ವಾಸ ಇರೋದ್ರಿಂದ ಆ ರೀತಿ ಕಟ್ಟುಪಾಡಿಗೆ ಬಿದ್ದಾಗ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡ್ತೇನೆ ಅಂತ ಹೇಳ್ತೇನೆ ಬಿಟ್ಟು ತತ್ಕ್ಷಣ ನಿರ್ಧಾರ ತಗೊಳ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ಕಾರ್ಯಕರ್ತರಿಗೆ ನಾನು ಫಸ್ಟ್ ಪ್ರಿಫರೆನ್ಸ್ ಕೊಡ್ತೇನೆ. ನಮ್ಮ ಕಾರ್ಯಕರ್ತರು, ನಮ್ಮ ಜನಗಳು ನಮ್ಮ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾರೆ. ಅವರ ಧಕ್ಕೆಗೆ ನಾನು ಯಾವತ್ತೂ ಅವರಿಗೆ ಧಕ್ಕೆ ಬರ್ತಕ್ಕಂಥ ಕೆಲಸಗಳನ್ನು ಮಾಡೋದೇ ಇಲ್ಲ.
ಓಕೆ, ಅದೇ ರೀತಿಯಲ್ಲಿ ಸತ್ಯನಾರಾಯಣ ಅವರೇ, ಬಹುಶಃ 35 ವರ್ಷಗಳ ಹಿಂದೆ ಬೇಗಾರಿನಲ್ಲಿ ನಿಮ್ಮ ಅಲತಿ ರೈಸ್ ಮಿಲ್ ಕೂಡ ನಿಮ್ಮ ತಂದೆಯವರ ಕಾಲದಲ್ಲಿ ಪ್ರಾರಂಭ ಆಗುತ್ತೆ. ಆ 35 ವರ್ಷಗಳ ನಿಮ್ಮ ರೈಸ್ ಮಿಲ್ನ ಒಂದು ದಿನಗಳನ್ನ ಮೆಲುಕು ಹಾಕಿದ್ರೆ ಪ್ರಸ್ತುತ ಈಗ ಹೇಗನ್ಸುತ್ತೆ?
ಹಿಂದಿನ ಕಾಲದಲ್ಲಿ ನಮ್ಮ ತಂದೆಯವರು ಮಾಡಿದ ಪರಿಸ್ಥಿತಿಯಲ್ಲಿ ಹಿಂದೆ ನಾವು ಬೇರೆ ಕಡೆ ಇದ್ವಿ. ಇಲ್ಲಿಗೆ ಬಂದು ಅದನ್ನು ಮಾಡಿದಾಗ ಭಾರಿ ಉದ್ಯಮ, ರೈಸ್ ಮಿಲ್ ಉದ್ಯಮ ನಮ್ಮ ತಂದೆಯವರ ಮಾಡಿದ ಕಾಲದಲ್ಲಿ ಬಹಳ ಉತ್ತಮವಾಗಿ ನಡೀತಾ ಇತ್ತು. ಅದಕ್ಕೆ ಒಂದು ಕಾರಣ ಏನಂದರೆ, ಎಲ್ಲರೂ ಸಹ ರೈತರು ಗದ್ದೆಯನ್ನು ಮಾಡ್ತಿದ್ರು. ಈ ಒಂದು ಲೇಬರ್ಸ್ಗೆ ಅಕ್ಕಿಯನ್ನು ಕೊಡುವ ಒಂದು ಪದ್ಧತಿ ಇತ್ತು. ಆಮೇಲೆ ವ್ಯಾಪಾರ ಮಾಡ್ತಾ ಇದ್ರು. ತುಂಬ ಗದ್ದೆಯನ್ನು ಮಾಡಿದಾಗ ಈ ಉದ್ಯಮ ಲಾಭದಾಯಕ ಆಗ್ತಿತ್ತು. ಆ ರೈಸ್ ಮಿಲ್ಗಳಲ್ಲಿ ಕಾಂಪಿಟೇಷನ್ ಇರಲಿಲ್ಲ. ಆಗ ಒಂದು ಸಮಸ್ಯೆ ಏನಂದರೆ, ಈ ಒಂದು ರೇಟು ಇಷ್ಟಿರಲಿಲ್ಲ. ಒಂದು ಕ್ವಿಂಟಾಲ್ ಹಲ್ಲಿಂಗಿಗೆ ತೀರಾ ಕಡಿಮೆ ಇತ್ತು. ಆದರೆ ಭತ್ತದ ಪ್ರಮಾಣ ಜಾಸ್ತಿ ಇತ್ತು. ಹಾಗಾಗಿ ಆ ಉದ್ಯೋಗ ಆ ಕಾಲದಲ್ಲಿ ರೈಸ್ ಮಿಲ್ ಅಂದರೆ ಒಂದು ಒಳ್ಳೆ ಉದ್ಯೋಗ, ಪ್ರಾಮಾಣಿಕ ಉದ್ಯೋಗ ಅನ್ನೋದು ಮಟ್ಟದಲ್ಲಿ ಇತ್ತು. ಎಟ್ ಪ್ರೆಸೆಂಟ್ ಏನಾಗಿದೆ ಅಂದರೆ, ನಮ್ಮ ರೈತರಲ್ಲಿ ಗದ್ದೆ ಮಾಡಿದಾಗ ಅವರಿಗೆ ಸಮಸ್ಯೆಗಳೇನೆಂದರೆ ಲಾಭದಾಯಕ ಕಡಿಮೆ ಆಗಿದೆ. ಈ ಕಾಡು ಪ್ರಾಣಿಗಳು, ಕಡಿಮೆ ಕ್ಷೀಣಿಸ್ತಾ ಇದೆ.
ಗದ್ದೆ ಮಾಡುವವರ ಕಡಿಮೆ, ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೆ.
ಕಾಡು ಪ್ರಾಣಿಗಳ ಹಾವಳಿ, ಅದರಲ್ಲಿ ಲಾಭದಾಯಕ ಕಡಿಮೆ, ಹಾಕಿದ ಬಂಡವಾಳಕ್ಕೆ ತಕ್ಕ ಪ್ರತಿಫಲ ಇಲ್ಲದ ಕಾರಣ ಆಮೇಲೆ ತುಂಬ ಮಕ್ಕಳುಗಳು ತಂದೆ ತಾಯಿಗಳು ಮಾತ್ರ ಮನೇಲಿದ್ದಾರೆ. ಉದ್ಯೋಗಕ್ಕೋಸ್ಕರ ಪರ ಊರಿಗೆ, ಬೆಂಗಳೂರು ಅಥವಾ ಅಲ್ಲಿಗೆ ಹೋದಾಗ ಇಲ್ಲಿ ಮಾಡೋದು ಅವರಿಗೂ ಕಷ್ಟ ಆಗ್ತದೆ, ಲಾಭದಾಯಕ ಕಡಿಮೆ ಆಗಿದೆ. ಹಾಗಾಗಿ ಗದ್ದೆ ಮಾಡಿದ್ರೆ ಕಡಿಮೆ ಆಗಿರೋದ್ರಿಂದ, ಭತ್ತದ ಪ್ರಮಾಣ ಬರೋದು ಕಡಿಮೆ ಆಗಿರೋದ್ರಿಂದ ಈ ಉದ್ಯಮ ಲಾಭದಾಯಕ ಎಟ್ ಪ್ರೆಸೆಂಟ್ ಅಲ್ಲ. ಒಂದು ತಂದೆಯವರು ಮಾಡಿದ್ದಾರೆ, ಅದನ್ನು ಪ್ರಾಮಾಣಿಕವಾಗಿ ನಡೆಸ್ಕೊಂಡು ಹೋಗ್ಬೇಕು ಉದ್ಯಮ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ.
ಓಕೆ, ಸತ್ಯನಾರಾಯಣ, ಅದರ ಜೊತೆಯಲ್ಲಿ ಈಗ ರಾಜಕೀಯ, ಸಾರ್ವಜನಿಕ ಇವೆಲ್ಲ ನಡೆದೆ, ಪ್ರಸ್ತುತ ನಿಮ್ಮ ಒಂದು ಸಾಮಾಜಿಕ ಸೇವೆ ಅಂದ್ರೆ ಅಥವಾ ಇಲ್ಲಿ ಒಂದು ಬೇಗಾರು ಪಂಚಾಯತಿ ವ್ಯಾಪ್ತಿಯಲ್ಲಿ ಜನ ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ಬೋದು ಮುಂದಿನ ದಿನಗಳಲ್ಲಿ?
ಜನರಿಗೆ ಪ್ರಾಮಾಣಿಕವಾಗಿ ನಾವು ಅವರಿಗೆ ಬೇಕಾಗಿರ್ತಕ್ಕಂಥ ಸಣ್ಣ ಪುಟ್ಟ ಕೆಲಸಗಳನ್ನು ನಮ್ಮ ಕೈಲ ಆದ ಇತಿಮಿತಿಯಲ್ಲಿ ಅವರಿಗೆ ಪ್ರಾಮಾಣಿಕವಾಗಿ ಮಾಡಿಕೊಡ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತೀವಿ. ಈಗಾಗಲೇ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳನ್ನು ಶಾಸಕರ ಹತ್ರ ಮಾಡಿಸ್ತಕ್ಕಂಥದ್ದು ಅಥವಾ ತಾಲೂಕು ಆಫೀಸಲ್ಲಿ ಮಾಡ್ತಕ್ಕಂಥದ್ದು ಅಧಿಕಾರಿಗಳ ಮುಖಾಂತರ ಅದನ್ನೆಲ್ಲ ಸಣ್ಣ ಪುಟ್ಟ ಇದನ್ನೆಲ್ಲ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ನನ್ನ ಮನಸ್ಸಲ್ಲೂ ಸಹ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಈಗ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥ ರೋಡ್ ಇರ್ಬೋದು ಅಥವಾ ಸಣ್ಣ ಸಣ್ಣ ಗಲ್ಲಿಗಳಿಗೆ ಇಲ್ಲಿ ಹೋಗ್ತಕ್ಕಂಥ ರೋಡ್ಗಳಿರ್ಬೋದು, ಅದನ್ನು ಒಂದಷ್ಟು ರೋಡ್ಗಳನ್ನು ಮಾಡಿಸ್ಬೇಕು ಅಂತ ನನ್ನ ತುಳಿತದಲ್ಲಿದೆ. ಜನನೂ ಹೇಳಿದ್ದಾರೆ, ಅದಕ್ಕೆ ಒಪ್ಪಿದ್ದಾರೆ ಶಾಸಕರು ಸಹ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದನ್ನು ನೆರವೇರಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತೇನೆ. ಆರೋಗ್ಯದ ಬಗ್ಗೆ ಇನ್ನೂ ಸ್ವಲ್ಪ ಗುಣಮಟ್ಟದ ಒಂದು ಇದನ್ನು ಸ್ವಲ್ಪ ಏನಾದ್ರು ಸಮಸ್ಯೆಗಳಿದ್ರೆ ಅಲ್ಲಿ ಮಿಷನ್ಸ್ಗಳನ್ನು ಆಸ್ಪತ್ರೆಗೆ ತಂದು ಹಾಕಿಸುವಂಥ ಕೆಲಸಗಳನ್ನು ಮಾಡಬೇಕು ಅಂತ ಇದೆ.
ಓಕೆ, ಸತ್ಯನಾರಾಯಣ ಅವರೇ, ಅದರ ಜೊತೆಯಲ್ಲಿ ನಿಮ್ಮ ಕುಟುಂಬ, ನಿಮ್ಮ ತಂದೆಯವರ ಕಾಲದಿಂದ ನಿಮ್ಮ ಅಜ್ಜಿಯವರ ಕಾಲ, ನಿಮ್ಮ ತಾಯಿ ಎಲ್ಲರೂ ಕೂಡ ಒಂದು ಉತ್ತಮವಾಗಿ ಇಲ್ಲಿ ಹಲವಾರು ರೀತಿಯ ಸೇವೆ ತೊಡಗಿಸಿಕೊಂಡಂಥವ್ರು. ನಿಮ್ಮ ಒಂದು ಕುಟುಂಬದ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ನಮ್ಮ ಕುಟುಂಬದ ಕುರಿತಾಗಿ ನನಗೆ ನಮ್ಮ ತಂದೆ ತಾಯಿಯೇ ನಮಗೆ ದೇವರು. ಅವರು ನಮ್ಮ ತಾಯಿನೂ ಅಷ್ಟೇ, ತಂದೆನೂ ಅಷ್ಟೇ, ಅತಿ ಅವರ ದೇವರು. ಎರಡನೇದಾಗಿ ನನ್ನ ಮನೆಯವರು ಸಹ ನನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ಮನೆಯನ್ನು ನೋಡ್ಕೊಂತಕ್ಕಾಗಲಿ, ನನ್ನ ಮಗನೂ ಸಹ ಒಂದು ಸೌಮ್ಯತೆಯಿಂದ ಇದ್ದು ನಮಗೂ ಸಹ ಅನ್ಯೋನ್ಯವಾಗಿ ನಾವಿದ್ದೇವೆ. ಎರಡನೇದಾಗಿ ನನಗೆ ವೈಯಕ್ತಿಕವಾಗಿ ಹೇಳಬೇಕಂದ್ರೆ ಇಬ್ಬರು ಸಿಸ್ಟರ್ಸು, ಇಬ್ಬರು ಅಕ್ಕ. ನನ್ನ ತಂದೆ ತಾಯಿ ಇಲ್ಲದಿದ್ದ ಮೇಲೆ ಅವ್ರನ್ನೇ ನನ್ನ ತಾಯಿ ಅಂತ ಭಾವನೆಯಲ್ಲಿ ಇಟ್ಕೊಂಡಿದ್ದೀನಿ. ಒಬ್ಬರನ್ನ ನಮ್ಮ ಬಾಳೆಹೊನ್ನೂರು ಅಂತೇಳಿ ಉದ್ಯಮಿ ರಮೇಶ್ ಅವ್ರಿಗೆ ಕೊಟ್ಟಿದೆ, ಇನ್ನೊಬ್ಬರನ್ನ ಕಿಗ್ಗದಲ್ಲಿ ರತ್ನಾಕರ್ ಅಂತ ಹೇಳಿ ಜಮೀನ್ದಾರರವರು ಅವ್ರಿಗೆ ಕೊಟ್ಟು, ಅವರು ಸಹ ನನ್ನ ಆಗು ಹೋಗುಗಳನ್ನು, ನನ್ನ ತಪ್ಪು ಹೋಗುಗಳನ್ನು ಏನಾರು ಇದ್ದರೆ ಸೂಕ್ಷ್ಮವಾಗಿ ಗಮನ ಮಾಡಿ ನನಗೆ ಗೈಡ್ ಮಾಡ್ತಾರೆ. ಹಾಗಾಗಿ ಅವರ ಮಾತುಗಳನ್ನು ನಾನು ತೆಗೆದು ಹಾಕ್ಲಿಕ್ಕಿಲ್ಲ. ನಮ್ಮ ಹಿರಿಯ ಅಕ್ಕನ ಮಗ ಒಬ್ಬನು ಸಹ ಒಂದು ಡಾಕ್ಟ್ರು, MBBS ಆಗಿ, MD ಆಗಿ, DM ಆಗಿ ಹಾಸನದಲ್ಲಿ ನಮ್ಮ ಅಕ್ಕನ ಹೆಸರನ್ನಿಟ್ಟು ಕ್ಲಿನಿಕ್ ನಡೆಸ್ತಾ ಇದ್ದಾನೆ. ಅದೊಂದು ನನಗೆ ಹೆಮ್ಮೆಯ ವಿಚಾರ. ಭಾರತಿ ನರ್ಸಿಂಗ್ ಹೋಮ್ ಅಂತ ಹಾಸನದಲ್ಲಿ ಇದೆ. ಭಾರತಿ ಕ್ಲಿನಿಕ್, ನರ್ಸಿಂಗ್ ಹೋಮ್ ಅಲ್ಲ, ಕ್ಲಿನಿಕ್ ಅಂತ. ಈಗಾಗಲೇ ಅವಳ ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರು. ಅದು ನಮ್ಮ ತಾಯಿ, ನಮ್ಮ ಅಕ್ಕನ ಹೆಸರನ್ನಿಟ್ಟು ಮಾಡಿರ್ತಕ್ಕಂಥದ್ದು ನನಗೊಂದು ಎಲ್ಲೋ ಒಂದು ಕಡೆ ಹೆಮ್ಮೆಯ ವಿಚಾರ.
ಖುಷಿ. ಓಕೆ. ಸತ್ಯನಾರಾಯಣ, ಅದರ ಜೊತೆಲಿ ಕೊನೆಯದಾಗಿ ಈಗ ಒಂದು ರೈಸ್ ಮಿಲ್ ವಿಚಾರ ಆಗಿರ್ಬೋದು, ಆ ಸ್ಕೂಲ್ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ರಾಜಕೀಯ ಜೀವನ, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಾನು ಈ ಸಂಸ್ಥೆಯಲ್ಲಿ, ಶಿಕ್ಷಣ ಸಂಸ್ಥೆಯಲ್ಲಿ ಒಬ್ಬ ನನಗೆ ನೇಮಕ ಮಾಡಿದ್ದವರಿಗೆ ಚ್ಯುತಿ ಬರದೇ ರೀತಿಯಲ್ಲಿ ಅಲ್ಲಿ ಸಹ ಈಗ ಮುಂದಿನ ದಿನಗಳಲ್ಲಿ BCM hostel ಆಗಿದೆ. ಅಲ್ಲಿಗೆ ನಮ್ಮ ಶಾಲೆಯಲ್ಲಿ ಒಂದು ಸಾಮಾನ್ಯವಾಗಿ ಒಂದು 9 ಎಕರೆ ಜಾಗ ಉಂಟು. ಅದರಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು BCM hostel ಇದೆ. ಬಟ್ ಹೊಸ ಹಾಸ್ಟೆಲನ್ನು ಕಟ್ಟಲಿಕ್ಕೆ 1 ಎಕರೆ ಜಾಗವನ್ನು ನಮ್ಮ ಕಮಿಟಿಯಿಂದ ಮತ್ತು ಪ್ರಾಂಶುಪಾಲರಿಂದ ನಾವು ಅದನ್ನು ಗ್ರಾಮ ಪಂಚಾಯಿತಿಯವರಿಂದ ನಾವು ಅದನ್ನು ಒಂದು ಕೊಡ್ತೇವೆ ಅಂತ ಭರವಸೆ ಕೊಟ್ಟು ಅದೊಂದು ಬಿಲ್ಡಿಂಗ್ ಆಗಬೇಕು ಅಂತ ನಂದೊಂದು ಆಸೆ. ಎರಡನೇದಾಗಿ ನಮ್ಮಲ್ಲಿ ಕಾಲೇಜಿನಲ್ಲಿ ಕಾಮರ್ಸು ಮತ್ತು ಆರ್ಟ್ಸ್ ಮಾತ್ರ ಇದೆ. ಅಲ್ಲಿಗೆ ಸೈನ್ಸ್ ತರಿಸ್ಬೇಕು, ಅದನ್ನು ನಾನು ಒಂದು ಪ್ರಯತ್ನ ಪಡಬೇಕು. ನನ್ನ ಒಂದು ಆಸೆ ಇದೆ, ಸೈನ್ಸ್ ಅನ್ನು ತರಿಸ್ಬೇಕು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ತುಂಬ ಕಷ್ಟದಿಂದ ಬೇರೆ ಬೇರೆ ಕಡೆ ಹೋಗ್ತಾರೆ, ಅವ್ರಿಗೆ ಅನುಕೂಲ ಆಗಲಿ ಅನ್ನೋದು ಒಂದು ಎರಡನೇದು. ಮೂರನೇದಾಗಿರ್ತಕ್ಕಂಥದ್ದು ಒಂದು ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಯಾವ್ದಾದ್ರು ಕೆಲಸಗಳು ಆಗಬೇಕಂದ್ರೆ ಅದನ್ನು ಮಾಡ್ತಕ್ಕಂಥದ್ದು, ರೋಡ್ಗಳು, ಆರೋಗ್ಯದ ಬಗ್ಗೆ ಸ್ವಲ್ಪ ಆಸ್ಪತ್ರೆಯಲ್ಲಿ ನೀಟಾಗಿರ್ತಕ್ಕಂಥ ಕೆಲಸಗಳನ್ನು ಆಗಬೇಕು ಅನ್ನೋದು ನನ್ನ ಒಂದು ಆಸೆ.
ಓಕೆ, ಸತ್ಯನಾರಾಯಣ ಅವರೇ, ಇದುವರೆಗೆ ಈ ಒಂದು ಸಂದರ್ಶನ ಭಾಗವಹಿಸಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವಾ ಕಾರ್ಯಗಳಾಗಿರ್ಬೋದು, ಹಾಗೆ ನಿಮ್ಮ ಒಂದು ರೈಸ್ ಮಿಲ್ನ ವಿಚಾರ ಆಗಿರ್ಬೋದು, ನಿಮ್ಮ ತಂದೆಯವರು ಯಾವ ರೀತಿಯಾಗಿ ಈ ಒಂದು ಊರಿನ ಅಭಿವೃದ್ಧಿಗೆ, ಶ್ರೇಯೋಭಿವೃದ್ಧಿಗೆ ಶ್ರಮವನ್ನು ವಹಿಸಿದ್ರು, ಜೊತೆಯಲ್ಲಿ ಕಾಲೇಜು ಪ್ರಾರಂಭ ಆಗಲು ನಿಮ್ಮ ತಂದೆಯ ಕೊಡುಗೆ ಆಗಿರ್ಬೋದು, ನಂತರ ದಿನಗಳಲ್ಲಿ ನೀವು ಅದನ್ನು ಯಾವ ರೀತಿಯಾಗಿ ಮುಂದುವರಿಸ್ಕೊಂಡು ಬಂದಿದ್ದೀರಾ, ಜೊತೆಗೆ ಶೃಂಗೇರಿ ಕ್ಷೇತ್ರ ಶಾಸಕ ರಾಜೇಗೌಡರು ನಿಮ್ಮ ಒಂದು ಭಾಗದಲ್ಲಿ ಯಾವ ರೀತಿಯಾದ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ, ಆ ಒಂದು ವಿಚಾರಗಳಾಗಿರ್ಬೋದು, ಜೊತೆಗೆ ನಿಮ್ಮ ಒಂದು ಕುಟುಂಬ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಸಹ ನನ್ನನ್ನು ಬಂದು ಇದು ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬೇಗಾರ್ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಸ್ತುತ ಅಧ್ಯಕ್ಷರಾಗಿರುವಂತಹ ಶ್ರೀಯುತ HR Satyanarayana ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ.